ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಮತ್ತೊಂದ್ ಕಡೆ ಕಾಲ್ತುಳಿತ ದುರಂತದ ಸುತ್ತ ರಾಜಕೀಯ ಅಂತೂ ಮುಂದುವರಿತಾ ಇದೆ. ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಸಚಿವರುಗಳು ಒಂದ್ ಕಡೆ ಹೇಳಿಕೆ ಕೊಡ್ತಾ ಇದ್ರೆ, ವಿಪಕ್ಷ ನಾಯಕರುಗಳು ಆ ಎಲ್ಲ ಹೇಳಿಕೆಗಳಿಗೆ ಕೌಂಟರ್ ಮಾಡ್ತಾ ಇದ್ದಾರೆ. ಏಟು ಎದಿರೇಟಿನ ನಡುವೆ ರಾಜಕೀಯ ಕಣ ರಣರಣ ಅಂತಿದೆ.
ರಾಜ್ಯ ರಾಜಕಾರಣದಲ್ಲಿ ಜೋರಾಯಿತು ಕಾಲ್ತುಳಿತ ಕದನ.
ಕ್ರಿಕೆಟ್ ಸ್ಟೇಡಿಯಂಗೂ ನನಗೆ ಸಂಬಂಧ ಇಲ್ಲ.
ಎಲ್ಲ ಮಾಡಿರುವಂಥದ್ದು ಸರ್ಕಾರನೇ.
ಬಿಜೆಪಿ ಕಾಂಗ್ರೆಸ್ ನಡುವೆ ಹೊಣೆಗಾರಿಕೆ ಫೈಟ್.
ತಪ್ಪಿತಸ್ಥರಿದ್ರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀವಿ.
ನಿಮ್ಮ ಸೆಲ್ಫಿ ಮತ್ತು ಕ್ರೆಡಿಟ್ ವಾರ್ಗೆ ಹನ್ನೊಂದು ಅಮಾಯಕ ಜೀವಗಳು ಬಲಿಯಾಗಿದ್ದಾವೆ.
ಪೊಲೀಸ್ನವ್ರು ತಪ್ಪಲ್ವಾ?
ನಾನು ಕೇಳೋದು, ನಿಮ್ಮ ಇಂಟೆಲಿಜೆನ್ಸ್ ಏನು ಮಾಡ್ತಾ ಇತ್ತು? ನಿಮ್ಮವರೊಬ್ಬರು ಅಧಿಕಾರಿ ಇದ್ರಲ್ಲ, ನಿಂಬಾಳ್ಕರ್ ಅಂತ ಹೇಳಿ.
ಹೊಣೆ ಯಾರು? ಯಾರಿಂದ ದುರಂತ ಸಂಭವಿಸಿತು? ಈ ಪ್ರಶ್ನೆಗಳ ಸುತ್ತ ರಾಜ್ಯ ರಾಜಕಾರಣ ಗಿರಿಕಿ ಹೊಡಿತಿದೆ. ಪೊಲೀಸ್ ಇಲಾಖೆ ಹಾಗೂ KSCA ಕಡೆ ರಾಜ್ಯ ಸರ್ಕಾರ ಬೊಟ್ಟು ಮಾಡಿ ತೋರಿಸ್ತಿದೆ. ಆದರೆ ವಿಪಕ್ಷ ಬಿಜೆಪಿ ಮಾತ್ರ ಈ ಮಾತಿಗೆ ಸುತರಾಮ್ ಒಪ್ತಿಲ್ಲ. ನಿಮ್ಮಿಂದಲೇ ಲೋಪ ಆಗಿರೋದು ಅಂತ ಮಹಾ ಕದನ ಘೋಷಿಸಿಬಿಟ್ಟಿದೆ. ಪಟ್ಟು ಬಿಡದೆ ಸಿಎಂ ಹಾಗೂ ಡಿಸಿಎಂ ರಾಜೀನಾಮೆಗೆ ಒತ್ತಾಯಿಸ್ತಿದೆ. ಕಾಲ್ತುಳಿತ ದುರಂತ, ಕುರ್ಚಿ ಕಿತ್ತಾಟ ತಂದಿಟ್ಟ ಬಿಜೆಪಿ. ಸಿದ್ದರಾಮಯ್ಯ ಅಶೋಕ್ ಮಧ್ಯೆ ಸ್ಟೇಡಿಯಂ ಸಮರ.
ನಾನು ಈಗಲೂ ಕೂಡ ಈ ಘಟನೆ ಸಂಭವಿಸಬಾರ್ದಾಗಿತ್ತು. ಎಲ್ಲಿ ಸಂಭವಿಸಿರೋದು? ಕ್ರಿಕೆಟ್ ಸ್ಟೇಡಿಯಂ ಹತ್ರ. ನನ್ನ ಕ್ರಿಕೆಟ್ ಸ್ಟೇಡಿಯಂಗೂ ನನಗೆ ಸಂಬಂಧ ಇಲ್ಲ.
ಚಿನ್ನಸ್ವಾಮಿದು ಡಿ ಕೆ ಶಿವಕುಮಾರ್ದು, ಈ ವಿಧಾನಸೌಧದ್ದು ಸಿದ್ದರಾಮಯ್ಯನವ್ರು ಭಾಗ ಹಾಕೊಂಬಿಟ್ಟವ್ರು. ಹೊಡೆದಾಟ ಅಲ್ಲ, ಕುರ್ಚಿ ಗಲಾಟೆ ಇದು. ಸಿ ಎಂ ಕುರ್ಚಿ ಗಲಾಟೆಗೋಸ್ಕರ ಇದನ್ನು ಭಾಗ ಹಾಕೊಂಬಿಟ್ಟವ್ರು. ಅದರಿಂದ ಅದು ಡಿ ಕೆ ಶಿವಕುಮಾರ್ ತಲೆ ಕಟ್ಟಕ್ಕೆ ಅವ್ರು ಮಾಡ್ತಾ ಇದ್ದಾರೆ, ಈ ಡಿ ಕೆ ಶಿವಕುಮಾರ್ ಇವ್ರ ತಲೆ ಕಟ್ಟಕ್ಕೆ ಡಿ ಕೆ ಶಿವಕುಮಾರ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಹನ್ನೊಂದು ಜನದ ಸಾವಾಗಿದೆ.
ಸರ್ಕಾರದ ಏನಿಲ್ಲ ಎಂದ ಸಿಎಂ, ನಿಮ್ಮದೇ ಎಲ್ಲ ಅಂದ್ರು ಅಶೋಕ್.
ಕ್ರಿಕೆಟ್ ಅಸೋಸಿಯೇಷನ್ನವರು ಸೆಕ್ರೆಟರಿ ಮತ್ತು ಟ್ರೆಜರರು ಬಂದು ನನ್ನನ್ನು ಭೇಟಿ ಮಾಡಿ ನನಗೆ ಇನ್ವೈಟ್ ಮಾಡಿದ್ರು. ನಾವು ಮಾಡಿರೋ ಫಂಕ್ಷನ್ ಅಲ್ಲ ಅದು, ಅವ್ರು ಮಾಡಿರೋ ಫಂಕ್ಷನ್ನು. ಗವರ್ನರು ಕೂಡ ಬರ್ತಾರೆ ಅಂತ ಹೇಳಿದ್ರು. ನಾನು ಹೋಗಿದ್ದೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನು ನನಗೆ ಗೊತ್ತಿಲ್ಲ.
ಎಲ್ಲ ಮಾಡಿರೋವಂಥದ್ದು ಸರ್ಕಾರನೇ. ಚಿನ್ನಸ್ವಾಮಿ ಸ್ಟೇಡಿಯಮ್ಮು ಅವ್ರ ಪಾಡಿಗೆ ಅವ್ರು ಬಿಟ್ಟುಬಿಟ್ಟಿದ್ರೆ ಅಲ್ಲಿ ಏನು ಗೊಂದಲನೇ ಆಗ್ತಾ ಇರಲಿಲ್ಲ. ಇಲ್ಲಿಂದ ಫೋನ್ ಮಾಡಿ ಈ ಕಾರ್ಯಕ್ರಮ ಮುಗಿಯೋವರೆಗೂ ಒಂದು ಗೇಟು ತೆಗಿಬಾರ್ದು ಅಂತ ಆದೇಶ ಮಾಡಿದವ್ರು ಯಾಕೋ?
ತಪ್ಪೇನು ಎಂದ ಸಿದ್ದುಗೆ ಜೋಶಿ ಸೆಲ್ಫಿ ಚೆಕ್ಮೇಟ್.
ಯಾರ್ಯಾರು ತಪ್ಪಿತಸ್ಥರಿದ್ರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀವಿ. ಸರ್ಕಾರ ಎಲ್ಲಿ ತಪ್ಪು ಮಾಡಿದೆ? ರಾಜಕೀಯವಾಗಿ ಹೇಳ್ತಾ ಇದ್ದಾರೆ ಅವರು.
ನಿಮ್ಮ ಸೆಲ್ಫಿ ಮತ್ತು ಕ್ರೆಡಿಟ್ ವಾರ್ಗೆ ಹನ್ನೊಂದು ಅಮಾಯಕ ಜೀವಗಳು ಬಲಿಯಾಗಿದ್ದಾವೆ. ಹಾಗಾಗಿ ನೀವು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು. ನೈತಿಕತೆ ಅನ್ನೋದು ಇದ್ದರೆ ಅದನ್ನು ಮಾಡಬೇಕು.
ಕಮಿಷನರ್ ಅಮಾನತಿಗೆ ಜೋಶಿ ಕೆಂಡ ಕೆಂಡ.
ಬಂದೋಬಸ್ತ್ ಮಾಡಿದ್ದೀವಿ ಅಂತ ತಿಳಿಸೋರು ಯಾರು? ಪೊಲೀಸ್ನವರು. ಪೊಲೀಸ್ನವರು ಅಂದ್ರೆ ಯಾರು? ಮೈಸೂರು ಬೆಂಗಳೂರು ಕಮಿಷನ್ ತಿಳಿಸಿದ್ರ? ಹೇಳಿಲ್ಲ ಅಲ್ಲ, ಹೇಳಿರೋದು ಗೊತ್ತಾ ನಿಮಗೆ? ನಾನು ಹೇಳಿಲ್ಲ. ಪೊಲೀಸ್ನವ್ರು ತಪ್ಪಲ್ವಾ?
ನಾನು ಕೇಳೋದು, ನಿಮ್ಮ ಇಂಟೆಲಿಜೆನ್ಸ್ ಏನು ಮಾಡ್ತಾಯಿತ್ತು? ನಿಮ್ಮವರೊಬ್ಬರು ಅಧಿಕಾರಿ ಇದ್ರಲ್ಲ, ನಿಂಬಾಳ್ಕರ್ ಅಂತ ಹೇಳಿ, ನಿಮ್ಮ ಕಾರ್ಯಕರ್ತರು ಎ ಡಿ ಜಿ ಪಿ, ಅವ್ರೇನು ಮಾಡ್ತಾಯಿದ್ರು?
ಡಿಸಿಎಂ ಡಿಕೆ ರಾಜೀನಾಮೆಗೆ ಆಗ್ರಹಿಸಿದ ಪ್ರಹ್ಲಾದ್ ಜೋಶಿ.
ಕಡಿಮೆ ಮಾತಾಡೋದು ಭಾಳ ಉತ್ತಮ. ಅವ್ರು ಬಿಡಿ, ಅವ್ರಿಗೇನು ಏನು ಬೇಕಾದ್ರೂ ಅವ್ರು ಮಾತಾಡ್ಬೋದು. ನಾವು ಒಂದು ಎನ್ಕ್ವೈರಿ ಶುರು ಆಗಿರೋದ್ರಿಂದ, ಕುನ್ಹಾ ಕಮಿಷನ್ ಅವರು ಹಾಲೆ ಪ್ರಾರಂಭ ಮಾಡೋದ್ರಿಂದ ನಮ್ಮ ಮಾತುಗಳು ಯಾವುದ್ರ ಮೇಲೂ ಇನ್ಫ್ಲುಯೆನ್ಸ್ ಆಗಬಾರ್ದು.
ನಮ್ದು ಈಗೂ ಆಗ್ರಹದ, ಸರ್ಕಾರನ ರಾಜೀನಾಮೆ ಕೊಡಬೇಕು, ಇಲ್ಲ ಕಷ್ಟ ಕನಿಷ್ಠ ಪಕ್ಷ ಉಪಮುಖ್ಯಮಂತ್ರಿ ತಕ್ಷಣ ರಾಜೀನಾಮೆ ಕೊಡಬೇಕು. He has to resign. He has no moral right to continue even one minute also.
ಅವರ ನೈತಿಕತೆ ಇದ್ದರೆ ಮೊದಲು ಈ ದೇಶದಲ್ಲಿ ಬಿ ಜೆ ಪಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ರಾಜ್ಯಗಳಲ್ಲಿ ನಡೆದಂಥ ಘೋರ ದುರಂತಗಳು ಘೋರ ದುರಂತಗಳು ಏನೇನಾಗಿದೆ, ನೈತಿಕ ಹೊಣೆ ಹೊತ್ತು ಮೊದಲು ಅವರ ನಾಯಕರುಗಳನ್ನು ರಾಜೀನಾಮೆ ಕೊಡೋದಕ್ಕೆ ಹೇಳಿ.
ರಾಜ್ಯಪಾಲರನ್ನ ಆಹ್ವಾನಿಸಿದ್ಯಾರು ಗೊತ್ತಿಲ್ಲ ಎಂದ ಡಿಕೆ.
ರಾಜ್ಯಪಾಲರಿಗೆ ಆಹ್ವಾನ ಕೊಟ್ಟಿದ್ಯಾರು ಅನ್ನುವಂಥದ್ದು ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅದಕ್ಕೆ ಸರ್ಕಾರ ಒಂದು ಕ್ಲಾರಿಟಿ ಕೊಡಬೇಕು ಅನ್ನುವಂಥದ್ದು.
ನೋಡಪ್ಪ, ನೀವು ರಾಜ್ಯಪಾಲರನ್ನು ಕೇಳಬೇಕು, ನನಗೆ ಕೇಳೋದು ಏನು ಹೇಳ್ತದೆ?
ಸರ್, ಗೋವಿಂದರಾಜ್ ಅವರು ಆಹ್ವಾನ ಕೊಟ್ಟಿದ್ರಾ?
ನನಗೆ ಗೊತ್ತಿಲ್ಲ, ಅದೆಲ್ಲ ನನಗೇನು ಗೊತ್ತಿಲ್ಲ.
ಸಿಎಂ ಮದುವೆ ಊಟ ಬೀಗರೂಟ ಮಾಡಿಕೊಂಡಿದ್ದಾರೆ ಎಂದ ಪ್ರತಾಪ್ ಸಿಂಹ.
ಈಗ ನಡೆದಿದೆಯಲ್ಲ ಘಟನೆ, ಅದಕ್ಕೊಂದು ಎರಡು ಕಣ್ಣೀರಾರು ಹಾಕಿ ಸರ್. ಆ ಕುಟುಂಬಗಳಿಗೆ ಹೋಗ್ಬಿಟ್ಟು ಒಂದು ಸಾಂತ್ವನ ಹೇಳಿ ಸರ್. ಇನ್ನು ಬೆಂಗಳೂರು ಇಲ್ಲಿ ಮದುವೆ ಮುಂಜಿಗೆ ಬರ್ತಾ ಇದ್ದೀರಲ್ಲ ಸರ್. ಏ ಮೈಸೂರಲ್ಲಿ ನಿಮಗೆ ಊಟ ಮಾಡೋಕ್ಕೆ ಮದುವೆ ಊಟ ನಿಮಗೆ ಮುಖ್ಯವಾಗಿತ್ತಾ? ನಿಮ್ಮ ಶಿಷ್ಯಂದಿರು ಅವ್ರವ್ರ ಮಕ್ಕಳನ್ನ ಮದುವೆ ಮಾಡ್ತಾರೆ, ಅದಕ್ಕೆ ಓಡ ಬರ್ಬೇಕಾಗಿದ್ದು ನಿಮಗೆ ಮುಖ್ಯವಾಗುತ್ತೆ.
ಇನ್ನು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಕೂಡ CM Siddaramaiah ವಿರುದ್ಧ ಟ್ವೀಟ್ ಪ್ರಹಾರ ನಡೆಸಿದ್ದಾರೆ. ನೀವು ಕರ್ನಾಟಕದ ಮುಖ್ಯಮಂತ್ರಿನೋ ಅಥವಾ ವಿಧಾನಸೌಧದ ಮೆಟ್ಟಿಲುಗಳಿಗಷ್ಟೇ ಮುಖ್ಯಮಂತ್ರಿನೋ ಅಂತ ತಿವಿದಿದ್ದಾರೆ. Bureau report, T V nine.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.